ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa YouTube channel. ಆಯುಧ ಪೂಜೆ ವಿಡಿಯೋ ಇದೆ. ಆಯುಧ ಪೂಜೆ ಹಬ್ಬದ ಶುಭಾಶಯಗಳು ಅಂತ ಈ ವಿಡಿಯೋ ಮುಖಾಂತರನೇ ಹೇಳ್ಬಿಡ್ತೇನೆ. ಏಕೆಂತಂದರೆ ಕೆಲಸಗಳಂಗವೆ. ಮಾಮೂಲಿ ಅಲ್ಲಿ ಗ್ರಿಲ್ ವರ್ಕ್ ಏನೇನು ನಡೀತಾ ಇದೆ ಅದು ಸ್ವಲ್ಪ ಹೋಮ್ ಟೂರ್ ಮಾಡಿ ಅಂತ ಅಂದ್ಬಿಟ್ಟು ಕಮೆಂಟ್ ಬಂದೈತೆ. ಮನೆ ಗ್ರಿಲ್ ವರ್ಕ್ ಆಲ್ಮೋಸ್ಟ್ ಇನ್ನು ಇವತ್ತು ಬಂದರೆ, ಇನ್ನೂ ಬಂದಿಲ್ಲ, ಬಂದರೆ ಇವತ್ತು ಮುಗ್ದೋಯ್ತದೆ. ಅವ್ರಿಗೆ ಎಲ್ಲ ಅಡುಗೆ ಏನು ಮಾಡ್ತಾಯಿದ್ದಿಲ್ಲ?
ಟೊಮೊಟೊ ಗೊಜ್ಜು ಮಾಡೀನಿ.
ಟೊಮೊಟೊ ಗೊಜ್ಜು. ಅವತ್ತು ಟೊಮೊಟೊ ಗೊಜ್ಜು ಮಾಡಿದ್ಲು, ಇವತ್ತು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದಳಂತೆ.
ಅದೇ ಈಗ ಪುಳಿಯೋಗರೆ ನೀನ್ ತಿನ್ನಿಕ್ಕಿಲ್ಲ.
ಹಾಂ.
ಏ, ನನ್ಗೆ ಒಂದೊಂದ್ ಸಿವಾಲೆ ಎಲ್ಲ ನಿಂದು.
ವಾ.
ಚಿತ್ರಾನ್ನ ತಿನ್ನಿಕ್ಕಿಲ್ಲ.
ವಾ.
ಆ ಟೊಮೊಟೊ ಗೊಜ್ಜು ಒಂದೇ ತಿನ್ನೋದು, ಬಾತು ಅದೊಂದೇ ತಿನ್ನೋದು.
ಹಾಂ. ಹಾಂ ಹಾಂ.
ಮೊನ್ನೆ ಬಾತ್ ಮಾಡ್ಕೊಟ್ಟಿನಿ, ಇನ್ನೇನ್ ಮಾಡ್ಕೊಡನೆ?
ಹಾಂ. ಹಾಂ.
ಹ್ಮ್.
ಹಾಂ, ಆಯಿತು. ಇನ್ನು ಚೆಂಡು ಹೂ ಕೀಳಬೇಕು, ಚೆಂಡು ಹೂವು ಮುರಿಬೇಕು. ಏನೋ ಸುಮಾರಾಗಿ ರೇಟ್ ಓಡಾಡ್ತಾ ಇರುವಂಗದೆ. ಸೋಸಿ ಚೆಂಡು ಬಂದವೆ. ಇಲ್ಲಿ ಕೆಲಸ ನಡೀತಾ ಇದೆ, ಅಲ್ಲಿ ಚೆಂಡು ಮುರಿಬೇಕು, ಹಿಂಗೆ ಕೆಲಸಗಳವೆ. ಅದ್ರ ಮಧ್ಯೆ ಅದಕ್ಕೋಸ್ಕರ ಈಗಲೇ ನಿಮಗೆ ಎಲ್ಲರಿಗೂ ಪ್ರತಿಯೊಬ್ಬರು ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಈಗ ಇದು ಯಾವುದಪ್ಪ ಆಯುಧ ಪೂಜೆಯ, ವಿಜಯದಶಮಿಯ, ದಸರಾ ಹಬ್ಬದ ಎಲ್ಲ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ. ಚೆನ್ನಾಗಿ ಒಳ್ಳೊಳ್ಳೆ ಕಾಮೆಂಟ್ ಮಾಡ್ತಾಯಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಟೊಮೊಟೊ ಗೊಜ್ಜಿಗೆ ಏನೇನು ಹಾಕಿದೆ ಐಟಮ?
ಹ್ಮ್.
ಕೋಣೆ ಕೋಣೆ ಎಲ್ಲಿ ಜಾಗನೇ ಇಲ್ಲ ಒಟ್ಟಿನಲ್ಲಿ, ಎಲ್ಲ ಹಂಗೆ ಮಡಿಕೊಂಡವಳೆ ಕೋಣೆ ಒಳಗೆ.
ಪಾತ್ರೆ ಇರ್ತಾವಲ್ಲ.
ಅಲ್ಲೇ ಟೊಮೊಟೊ ಹಚ್ಚವಳೆ, ಮೆಣಸಿನ್ಕಾಯಿ, ಕ್ಯಾಪ್ಸಿಕಮು, ಈರುಳ್ಳಿ. ಇದೊಂದು ಇಲ್ಲ. ಎಣ್ಣೆಗೆ ಕಸ್ತೂರಿ ಮೆಂತ್ಯ ಹಾಕಿದ್ರೆ ಚೆನ್ನಾಗಿರೋದು.
ಕೊತ್ತಂಬರಿ ಸೊಪ್ಪು. ಹ್ಮ್, ಅದೊಂದಿಲ್ಲ.
ಕೊತ್ತಂಬರಿ ಸೊಪ್ಪು ಇಲ್ಲ, ಕಸ್ತೂರಿ ಮೆಂತ್ಯನೂ ಇಲ್ಲ. ಅವೆರಡು ಐಟಮ್ ಹಾಕಿದ್ರೆ ಇನ್ನೂ ಸಖತ್ತಾಗಿರೋದು. ಅವೆರಡು ಐಟಮ್ ಖಾಲಿ ಆಗ್ಬಿಟ್ಟವೆ. ಈಗ ಪಟಪಟ್ನೆ ಮಾಡೋ, ಅವ್ರು ಬಂದರೋ ಹೆಂಗೋ ಗೊತ್ತಿಲ್ಲ, ಫೋನು ಇಲ್ಲ ಏನೂ ಇಲ್ಲ. ವಾದಕ್ಕಿಯ ಜೀರಿಗೆ ಇವು ವಾದಕ್ಕಿ ವಾದಕ್ಕಿ ಎಲ್ಲಿ ಮಡಿಕಂದವಳು ನೋಡು.
ನಾನು ಅಕ್ಕಿ ಅಂತ ಇಲ್ಲಿ ಗೊಜ್ಜು ಮಾಡಿ ಮಡ್ತೀನಿ.
ಹಾಂ ಹಾಂ, ಖಾರ ಇದ್ದದ ಉಪ್ಸಾರ್ಗೆ.
ಅದೇ ಎಲ್ಕ ಆಗತ್ ಕಾಣೆ.
ಹಾಂ, ಆ ವಾದಕ್ಕಿಯ ಯಾವ್ದಾರ ಡಬ್ಬಕ್ಕೆ ಹಾಕಿ ಮಡಗು. ಹಾಂ, ಎಲ್ಲಿ ಮಡಗಿದಿ ವಾದಕ್ಕಿಯ?
ಯಾವ ಕವರ್ ಇನ್ನೇನು ಮೊನ್ನೆ ಬಜ್ಜಿಗೆ ಇಲ್ಲಿ ಮಡಿಕೊಂಡಿದ್ದೆ ಇಲ್ಲಿ ನಾನು.
ಎಲ್ಲ ಬಜ್ಜಿ ನೀನು ಹಾಕದ ಬಜ್ಜಿಲಿ ಒಂದು ಸಿಗಲೇ ಇಲ್ಲ.
ಆ, ನಮ್ಗೆ ಚೆನ್ನಾಗೇ ಸಿಕ್ಕಿತ್ತು, ನಿಜವಾಗ್ಲೂ ಸಿಕ್ಕಿತ್ತು, ಸೂಪರ್ ಆಗಿದ್ದು.
ಅಯ್ಯೋ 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 ಅಯ್ಯೋ, ಚೆನ್ನಾಗೆ. ಹಾಂ ಹಾಂ ಹಾಂ,
ಹ್ಞೂ, ನಾನೇ ನನಗೆ ಎಷ್ಟೋ ಸಿಕ್ಕದೆ, ನಿನಗೆ ಸಿಕ್ಕಿಲ್ಲ ಅಷ್ಟೇ.
ನನಗೆಲ್ಲ ಒಂದು ಸಿಗಲೇ ಇಲ್ಲ ಬಜ್ಜಿಲಿ, ಬೋಂಡದಲ್ಲಿ.
ನಾನೇ ಮಾಡ್ಬೇಕು ಅಂದ್ರೆ ನೀನು.
ಅಲ್ಲಿ ಮನೆ ತಾವು ನೋಡ್ಕೊಬತ್ತೀನಿ. ಏಟು ಇನ್ನೂ ಕೂಡ್ಕೊಂಡಿಲ್ಲ, ಅದು ಪಕಳ ಬಿಟ್ಕೊಂಡಿರೋದು. ಹಿಂಗೆ ಹಣೆಯ ಹಿಂಗೆ ಹಿಂಗೆ ಅಳ್ಳಾಡಿಸ್ದಾಗೆಲ್ಲ ನೈತಾ ಇರ್ತದೆ. ಏಕ ಹೊಡೆದ್ಬಿಟ್ಟಿತ್ತಲ್ಲ, ಅದರಿಂದ ನೋಡ್ತೀನಿ ಈ ಗ್ರಿಲ್ ವರ್ಕು ಏನೇನು ಆಗೈತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಅದಾದಮೇಲೆ ಹೂವು ಕಟ್ಟೋದು ಪ್ರತಿಯೊಂದು ಈ ಆಯುಧ ಪೂಜೆ ವಿಶೇಷವಾದಂಥ ವಿಡಿಯೋ ಇದು. ಧನ್ಯವಾದಗಳು. ಇದು ನಮ್ಮೂರ ಬೋರ್ಡು, ಶ್ರೀ ಭೈರವೇಶ್ವರ ಯುವಕರ ಸಂಘ, ಪಾಂಡವಪುರ ತಾಲೂಕು, ಹಿರೇಗೌಡನಕೊಪ್ಪಲು. ಎಕ್ಕದ ಗಿಡ ಎಲ್ಲ ಮುಚ್ಕೊಬಿಟ್ಟದೆ, ಎಕ್ಕದ ಗಿಡ ಎಲ್ಲ ಮುಚ್ಕೊಬಿಟ್ಟದೆ. ಇದು ನಮ್ಮ ಮನೆ ತಕ್ಕೆ ಹೋಗುವಂಥ ದಾರಿ. ಕೆಂಪಣ್ಣ, ಹುಷಾರು ನೋಡಿಕೊಂಡು ಕೆಲಸ ಮಾಡಿ, ನಿಧಾನ ಆದರೂ ಪರವಾಗಿಲ್ಲ, ನೀವು ತುಂಬ ಕಷ್ಟಪಡುತ್ತೀರಾ. ಅದು ತುಂಬ ಕಷ್ಟಪಡಲೇಬೇಕು, ಏಕೆಂದರೆ ಒಬ್ಬಂಟಿಗರು ಎಲ್ಲ ಕಡೆ ಓಡಾಡುವಾಗ ಮಾಮೂಲಿ. ನಿಮ್ಮ ಪ್ರೀತಿಯ ಕಾಳಜಿಯ ಕಾಮೆಂಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಎಮ್ಮೆ ಮಲ್ಗವೆ ಆರಾಮಾಗಿ. ಗೊಂತು ಇಲ್ಲ, ಈಗ ಹೊಸ ಗೊಂತು ಮಾಡಿರೋದು.
ಈ ವರ್ಕ್ ಬಂದು ಅದು ಅವತ್ತಾಲೆ ತೋರಿದ್ದೀನಿ. ಈ ವರ್ಕು, ಈ ಮೆಟ್ಲು ಈಗೇನು ನೋಡ್ತಾ ಇದ್ದೀರೋ ಮೆಟ್ಲು, ಈ ವರ್ಕು ಈಗ ಮಾಡಿರೋದು. ಈ ಮೆಟ್ಲು ಮತ್ತು ಇನ್ನು ಒಳಗಡೆ ಮೇಲ್ಗಡೆ ಎಲ್ಲ ಮಾಡಿದ್ದಾರೆ, ತೋರ್ತೀನಿ. ಡಿಸೈನ್ ಈ ಥರ ಡಿಸೈನ್ ಮಾಡಿದ್ದಾರೆ, ಡಿಸೈನ್ ಈ ಥರ. ಇದು ಮೆಟ್ಲದು ಏನೋ ಚೆನ್ನಾಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡವ್ರೆ, ಚೆನ್ನಾಗದೆ ಒಟ್ಟಿನಲ್ಲಿ. ಅದಕ್ಕೆಲ್ಲ ಬಣ್ಣ, ಸುಣ್ಣ ಬಣ್ಣ ಹೊಡೆದ್ಮೇಲೆ ಚೆನ್ನಾಗಿ ಕಾಣ್ತದೆ. ಮತ್ತು ಈ ಕಡೆ ಸೈಡು ಇದು ಮಾಡಿದ್ದಾರೆ. ಅದಾದಮೇಲೆ ಇನ್ನು ಇದೆಲ್ಲ ಅವತ್ತು ಮಾಡಿದ್ದು. ಇದು ಇದಾಗಿರ್ಬೋದು, ಇದಾಗಿರ್ಬೋದು, ಅವತ್ತು ಕಟ್ಟಬೇಕಾದ್ರೆ ಮಾಡಿದಂಥದ್ದು. ಇನ್ನು ಮೇಲ್ಗಡೆ ಹತ್ಬೇಕೆ ಏಣಿ ಮಾಡಿರೋದು. ಈ ಏಣಿನೂ ಇಷ್ಟೇ ಚೆನ್ನಾಗಿ ಮಾಡೋರೆ. ಇಲ್ಲಿ ಕಾಲು ಎರಡು ಅಷ್ಟೇ ಇದು ಮಾಡಿಕೊಳ್ಳುವಂಗೆ ಹಾಕೋರೆ. ಸುಮಾರು ಈ ಕಬ್ಬಣಕ್ಕೆ 60, ಒಂದು 70,000 ಚಿಲ್ಲರೆ ಆಗೈತೆ. 70,000 ಬರೀ ಕಬ್ಬಣಕ್ಕೆಯ. ಇಷ್ಟು ಕೆಲ್ಸಕ್ಕೆ ನಿಲ್ಸವ್ರೆ. ಇನ್ನು ಈ ಗ್ಯಾಪಲ್ಲಿ ಈ ಗ್ಯಾಪು, ಈ ಗ್ಯಾಪು, ಈ ಒಂದು 3 ಗ್ಯಾಪ್ಗೆ ಇನ್ನು ರೈನಿಂಗ್ಸ್ ವರ್ಕ್ ಮಾಡಬೇಕು. ಇಷ್ಟಕ್ಕೆ ನಿಲ್ಸವ್ರೆ. ನೆನ್ನೆನೂ ಬರ್ಲಿಲ್ಲ, ಇವತ್ತು ಬಂದಿಲ್ಲ. ಹೆಂಗೆ ಮಾಡೋರೋ ಕಾಣೆ. ಹೋಟೆಲ್ ಅಡುಗೆ ಮಾಡಿಸ್ತಾ ಇದ್ದೀವಿ. ಇದೇ ಮೆಟ್ಲು ಮೇಲ್ಗಡೆ ಹತ್ತುವಂಥದ್ದು. ಆಮೇಲೆ ಇಲ್ಲಿ ನೀರಿನ ಟ್ಯಾಂಕಿ ಬರ್ತದಲ್ಲ, ಇಲ್ಗೊಂದು ಮೆಟ್ಲು ಮಾಡಬೇಕು. ಇಷ್ಟು ಫೈನಲ್ಲು ಗ್ರಿಲ್ ವರ್ಕ್ ಈ ಅಣ್ಣರದು. ಫೈನಲಾಗಿ ಇಷ್ಟಾದರೆ ಗ್ರಿಲ್ ವರ್ಕು ಕೆಲಸ ಮುಗ್ದಂಗೆ. ಆಮೇಲೆ ಪ್ಲಾಸ್ಟಿಂಗು ಬಂದು ಯಾರು ಹಿಂದಿಯರ್ಗೆ ಕೊಟ್ಬಿಡ್ಬೇಕು. ಬೇಗ ಬೇಗ ಮಾಡ್ತಾರೆ ಪ್ಲಾಸ್ಟಿಂಗು ಹಿಂದಿಯರಾದರೆ. ಏನೋ ಬರ್ಗಾರೆ ಹೊಡಿತಾರೆ, ತಿಳಿಗಾರೆ ಹೊಡಿಕಿಲ್ಲ ಅಂತಾರೆ. ಹೆಂಗೋ ಒಟ್ಟಿನಲ್ಲಿ ಗಿಲವಾದರೂ ಸರಿ, ಕ್ಯೂರಿಂಗ್ ಚೆನ್ನಾಗಿ ಮಾಡಿದ್ರೆ ಅದೇ ಸರಾಗುತ್ತೆ ಅಂತಾರೆ. ಚೆನ್ನಾಗಿ ಮಾಡೋರು ಇದ್ದಾರಂತೆ. ಚೆನ್ನಾಗಿ ಗಿಲವ್ ಮಾಡುವಂಥರ ಹಿಂದಿಯರಿಗೆ ವಹಿಸ್ಬಿಡ್ಬೇಕು. ಇದು ಒಂದು 15-20 ದಿನದಲ್ಲೆಲ್ಲ ಇದು ಗಿಲವ್ ಮಾಡಿ ಮುಗಿಸ್ತಾರೆ. ಗಿಲವು ಅಂತಂದರೆ ಅದೇ ಪ್ಲಾಸ್ಟಿಂಗು, ಪ್ಲಾಸ್ಟಿಂಗ್ನೇ ಗಿಲವು ಅನ್ನೋದು ನಮ್ಮ ಹಳ್ಳಿ ಕಡೆ.
ಮಾಮೂಲಿ ಬೆಡ್ಗೆ ಮೋಲ್ಡ್ಗೆ ಏನು ಹಾಕ್ತೀವೋ ಕಿಟಕಿ ಸರಳು ಈ ಥರದ ಕಬ್ಬಿಣ ರೇಟೇ ಬೇರೆ ಇರುತ್ತೆ. ಆಮೇಲೆ ನಾವು ತರುವಂಥದ್ದು ಇದು Apollo grill work railings ಕಬ್ಬಿಣ ಅಲ್ವಾ, ಇದು ಜಾಸ್ತಿ ರೇಟ್ ಇರುತ್ತೆ. ಫೈನಲಾಗಿ ನಮಗೆ 67 ರೂಪಾಯಿ, 68.5 ಕೆಲವು ಅಂಗಡಿಗಳಲ್ಲಿ, ಕೆಲವು ಕಡೆ 70, ಕೆಲವು ಕಡೆ 66, ಹಿಂಗೆಲ್ಲ ಒಂದೊಂದು ಅಂಗಡೀಲಿ ಒಬ್ಬೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತದೆ. ಟೋಟಲು ಹತ್ತತ್ರ ವರ್ಕೆಲ್ಲ ಸೇರಿ 1 ಲಕ್ಷ ಖರ್ಚಾಗ್ತಾ ಇರೋದು ಈಗ.
ದಾರ ಸಾಲ್ಟೇಜ್ ಆದರೆ ಹಿಂಗೆ ತೆಗಿಯೋದು. 4 ದಾರದಲ್ಲಿ 8 ದಾರ ಮಾಡ್ಬೋದು ಗೊಂಚ್ಕೊಳ್ದಂಗೆ.
ಎಂಟಲ್ಲ ಎರಡೇ ಮಾಡೋಕ್ಕಾಗೋದು ಕಣ ಸುಮ್ಮನೆ.
4 ಗುಂಡಲೆ.
ಹ್ಞೂ, ದಪ್ಪ ದಪ್ಪತ್ತದಲ್ಲ, ನಾಲ್ಕು ಉಂಡೆಲಿ ಹೇಳ್ತಾ ಇದೀಯ ನೀನು.
ಏನೋ ಒಂದರಲ್ಲೇ ತೆಗಿಬೋದು ಬೇಕಾರೆ.
ಹ್ಞೂ, ದಪ್ಪಾಗಿರ್ತಾವಲ್ಲ, ನಾಲ್ಕು ಮಾಡ್ಬೋದು. ಹ್ಞೂ, ಅವು ಕಟ್ಟಂಗಿಲ್ಲ, ಅವು ಪೋಣ್ಸವು ಮಗ್ನೆ ಚೆಂಡು ಹೂವ. ಅವೇನು ಉಡಿ ಹೂವು ಹಾಕ್ಬಿಟ್ರು ಸರಿ, ಅವೇನು ಬೇಕಾದ್ರೆ ಪೋಣ್ಸ್ಕೊಬೋದು.
ಕಟ್ಟಿನೇ ಇಲ್ಲ ಹೂವು. 11 ಗಂಟೆ ಕುತ್ಕೊಂಡ್ರೆ ಒಂದು 5:30 6 ಗಂಟೆ ಹೊತ್ತಿಗೆ 100 ಮಾರು ಹೂ ಕಟ್ತೀನಿ.
100 ಮಾರನೆಯ.
ಹ್ಞೂ, ಹೂ ದಪ್ಪಾಗಿರ್ಬೇಕು. ಒಂದೊಂದು ಕಡಿಕೆ 2 3 ಹಾಕೊಂಡು ಚೀಕ್ಲಾಗಿರ್ಬಾರ್ದು. ಹಿಂಗೆ ಚೀಕ್ಲು ಹೂವು ಒಂದೊಂದು ಕಡಿಕೆ 2-2 ಹಾಕ್ಬೇಕು.
ಹ್ಞೂ ಹ್ಞೂ.
ಕೂತ್ಕೊಂಡು ಕಟ್ತಿದ್ದೆ ಸರಿ.
ವರ್ಷ ವರ್ಷ ಮಾಮೂಲಿ ಹೂ ಇಲ್ಲ ಅನ್ನುವಂಗೆ ಇರ್ತಿರ್ಲಿಲ್ಲ ನಮ್ಮವು. ಪ್ರತಿ ವರ್ಷನೂ ಹೂ ಇರ್ತಿದ್ದವು, ಈ ಸಲನೇ ಹೂ ಇಲ್ಲ. ಮಾರು ಆಲೆ ಮೊನ್ನೆ ಸುಮಾರು ಎಷ್ಟು ಬಜಾರು 70, ರಾಮನಗರ 70, 80, 60 ಹಿಂಗೆಲ್ಲ ನಡೀತವೆ. ರಾಮನಗರಕ್ಕೂ ಮಂಡ್ಯಕ್ಕೂ ವ್ಯತ್ಯಾಸ ಏನಪ್ಪ ಅಂತಂದರೆ, ಮಂಡ್ಯದಲ್ಲಿ ಕೈ ಲೆಕ್ಕದಲ್ಲಿ ಅಳಿತಾರೆ. ಒಂದು ಕೈ ಹೂವು ಮೂರು ಕೈ ಆಯ್ತವೆ. ಅಂದರೆ ದೊಡ್ಡ ಮಾರಲ್ಲಿ ಅವ್ರು ಅಳತೆ ಮಾಡ್ಕೋತಾರೆ. ಅದು ತಗೊಂಡೋಗೋರು 30ರಿಂದ 40 ಮಾರು ಆಯ್ತವೆ ಒಂದು ಕೈ ಹೂವು. ಕಮಿಷನು <clears throat> 1,000 ರೂಪಾಯಿಗೆ 100 ರೂಪಾಯಿ ಕಮಿಷನು ಮಂಡ್ಯದಲ್ಲಾದರೆ.
ಬೇಕು.
ರಾಮನಗರದಲ್ಲಾದರೆ ಕಮಿಷನ್ ಇಲ್ಲ. ಒಂದು ಮಾರ ಎರಡು ಮಾರ, ಒಂದು ಬುತ್ತಿಗೆ ಒಂದು ಮಾರ ಎರಡು ಮಾರ ಹೂ ಕಿತ್ತು ಕೊಡಬೇಕು. ಯಾಕೆಂದರೆ ಅಲ್ಲಿ ಕ್ಲೀನ್ ಮಾಡಬೇಕಲ್ಲ, ಜಾಗ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಅಲ್ಲೇನು ಕಮಿಷನ್ ಇರಕ್ಕಿಲ್ಲ ರಾಮನಗರದಲ್ಲಿ ಮಾಮೂಲಿ ಮಾರುವಂಥದ್ದು. ಅಲ್ಲಿ 50,000, ಒಂದು ದಿನಕ್ಕೆ 50,000 ದುಡ್ಡು ಉಳಿಸಿದ್ರು ಮಾರ್ಕಂಡು 5,000 ಕಮಿಷನ್ ಹೋಗೋದು ಮಂಡ್ಯದಲ್ಲಾದರೆ. ರಾಮನಗರದ 5,000 ಮಿಗುತ್ತೆ. ಆ ಥರ ಅಲ್ಗೂ ಮಂಡ್ಯಕ್ಕೂ ರಾಮನಗರಕ್ಕೂ ವ್ಯತ್ಯಾಸ ಇರೋದು. ಮೊದಲೆಲ್ಲ ಹೂವು ಪೈರು ನಾವು ಅತ್ತೆ ಮಾಡ್ಕೊಂಡು ಭೂಮಿ ಒಳಗೆ ಬೇರು ಇರ್ತಿದ್ದೋ, ಭೂಮಿ ಒಳಗೆ ಬೇರು. ಅದನ್ನು ಕಿತ್ಕೊಂಡು ಮನೆ ಹತ್ರ ಮುರ್ಕೊಂಡು ಪಂಜರಕ್ಕೆ ಒಟ್ಲಾಕಂದು, ಪಂಜರಕ್ಕೆ ಒಟ್ಲಾಕಂದ್ಮೇಲೆ ಅದಕ್ಕೆ ನೀರು ತಕ್ಕಳಿಸ್ಕೊಂಡು ಮುರ್ಮುರಿ ಮಾಡ್ಕೊಂಡು ನೆಡ್ತಿದ್ದು. ಕರ್ನಲ್ಲು ಪಚ್ಚೆ, ಕರ್ನಲ್ಲು ಪಚ್ಚೆ ಅಂತ.
ಮುಟ್ಬೇಡ ತೆಂಚ.
ಕರ್ನಲ್ಲು ಪಚ್ಚೆ ಅಂತ ಬರ್ತಿದ್ದು. ಆ ಥರ ಹೂವನ್ನ ಬೆಳೀತಿದ್ದು ಮೊದಲು. ಐಸ ನೀರಿಗೆ ಒಂದು ಮುರಿ, ಎರಡು ಮುರಿ, ಮೂರು ಮುರಿ ಈ ಥರ ನೆಟ್ಕೊಂಡು ಹೂ ಬೆಳೀತಿದ್ದು. ಆ ಮೂಮೆಂಟಲ್ಲಿ ಏನಪ್ಪ ಅಂತಂದರೆ, ನಾವು ಸುಮಾರು ಹಬ್ಬ ಇನ್ನೂ ಒಂದು ವಾರ ಅದೇ ಅನ್ನುವಂಗೆ ಹೂವು ನಿಲ್ಲಿಸ್ಬಿಡವು, ಹೂ ಕೊಯ್ಯದ. ಹಬ್ಬ ಇನ್ನೊಂದು ವಾರ ಅದೇ ಅನ್ನುವಂಗೆ ನಿಲ್ಲಿಸ್ಬಿಡವು, ಹಬ್ಬ ಕೊಯ್ಯಮ್ಮ ಹೂವು ಅಂತ. ಈಗ ಹಂಗಿಲ್ಲ.
ಇಲ್ಲ ಬೇಕು.
ಯಾವನ ಚಪ್ಪಲಿ ಮಾರ್ಕೊ ಬರ್ತಾವನೆ.
ಯಾರು
ಚಿನ್ನ ಮಾರೋರು ಅಂದ್ಬಿಟ್ಟು ಇನ್ನೇನು ಚಪ್ಪಲಿ ಮಾರೋರು ಊರಿಗೆ ಬಂದ್ಬಿಟ್ರು. ಪರೋಟ ಮಾರ್ಕೊಂಡು ಬರ್ತಾರೆ.
ಫಸ್ಟ್ ಬರ್ತಿರ್ಲಿಲ್ಲ, ಈಗ ಚಪ್ಪಲಿ ಅವ್ರು ಬರ್ತಾ ಇರೋದು.
ಹಾಂ. ಹಾಂ.
ಫಸ್ಟ್ ಎಲ್ಲಿ ಬರ್ತಿದ್ರು?
ಹಾಂ. ಚಿನ್ನ ಒಂದು ಮಾರಕ್ ಬರ್ತಾ ಇಲ್ಲ, ಚಿನ್ನ ಒಂದು ಮಾರಕ್ ಬರ್ತಾ ಇಲ್ಲ.
ಈಗ ಆರ್ಟಿಫಿಷಿಯಲ್ ವಾಲೆ ಬೇಕು, ಸರ ಬೇಕು, ಎಲ್ಲ ಇಲ್ಲಿಗೆ ಬರ್ತಾರೆ.
ಅದೇ ಡೂಪ್ಲಿಕೇಟ್ ಬರ್ತಾವೆ, ಇನ್ನೂ ಒರಿಜಿನಲ್ ಬರ್ತಾ ಇಲ್ಲ.
ಚಿನ್ನ ಬಂದಿಲ್ಲ, ಡೂಪ್ಲಿಕೇಟ್ ಬರ್ತಿರ್ಲಿಲ್ಲ, ಈಗ ಅವು ಬರ್ತಾ ಇರೋವು.
ಹಾಂ. ಆಗೆಲ್ಲ ಹಂಗೆ ಮುರ್ಮುರಿ ಲೆಕ್ಕದಲ್ಲಿ ಹೂವನ್ನ ಬೆಳೀತಿದ್ದು. ಈಗ ಹಂಗೆಲ್ಲ 2 ಎಕರೆ, 3 ಎಕರೆ, 1 ಎಕರೆ, ಅರ್ಧ ಎಕರೆ ಟೇಪು, ಡ್ರಿಪ್ಪು ಟೇಪು ಮಾಡೋದು, ಪೈರು ತಮಿಳ್ನಾಡಿನ ತರೋದು. ಅಂದರೆ ಮುರಿವಂಗಿಲ್ಲ, ಏನಿಲ್ಲ, ಅವ ನೆಡುವಂಗಿಲ್ಲ, ಕಳೆ ಕೀಳುವಂಗಿಲ್ಲ, ಅತ್ತೆ ಮಾಡುವಂಗಿಲ್ಲ. ಮೊದಲೇ ಎಲ್ಲ ಬೆಡ್ ಮಾಡ್ಬಿಟ್ಟು ನೆಡುವಂಥದ್ದಲ್ವ. ಅದರಿಂದ ಈಗೆಲ್ಲ ಫುಲ್ಲು ಡಿಮ್ಯಾಂಡು. ಹೂವು ಬೇಗ ಬೇಗ ಬೆಳಿಬೋದು ಚೆನ್ನಾಗಿ. ಕೆಲವೊಂದು ತೋಟ ಹೊಂಟೋಯ್ತವೆ, ಕೆಲವೊಂದು ತೋಟ ಚೆನ್ನಾಗಿ ಬರ್ತವೆ. ಹೂವಿನ ರೇಟು ಬಜಾರು ಕೆಲವೊಂದು ಸಲ ಚೆನ್ನಾಗಿ ನಡೀತದೆ, ಕೆಲವೊಂದು ಸಲ ಇರೀಕಿಲ್ಲ. ರೋಟ್ರಿ ಹೊಡಿಸಿರೋ ಉದಾಹರಣೆಗಳು ತುಂಬ ಅವೆ. ಈ ಆಯುಧ ಪೂಜೆ ಸೀಸನ್ನಲ್ಲಿ 4 ದಿನ ಹೂ ಕುಯ್ಕೊಂಡು ರೋಟ್ರಿ ಹೊಡಿಸಿರೋ ಸೀಸನ್ನು ತುಂಬ ಅವೆ. ಮಾರು 5 ರೂಪಾಯಿ 10 ರೂಪಾಯಿಗೆ ಬತ್ತು ಅಂತಂದರೆ ಅವೇನು ಕುಯ್ಯೋಕ್ಕಾಗಲ್ಲ, ಆಳನ್ ದುಡ್ಡು ಸಿಗಲ್ಲ. ಮ್ಯಾಕ್ಸಿಮಮ್ಮು ಒಂದು ಮಟ್ಟಕ್ಕೇನೋ ಇದರಲ್ಲಿ ಎಣ್ಣೆ ಬತ್ತಿಗೆ ನ್ಯಾರ ಅಂದರೆ ಆಳಂದು ಔಷಧಿದು ಉಪ್ಪು ಗೊಬ್ಬರ ಖರ್ಚು ಮಾಡಿರೋದು ನಮ್ಮ ಕೂಲಿ ಲೆಕ್ಕ ಹಾಕತ್ತೀನಿ ಅಂತಂದರೆ ಮಿನಿಮಮ್ಮು ಮಾರು 30 ರೂಪಾಯಿ ಹೋಗ್ಬೇಕು. ಮಾರು 30 ರೂಪಾಯಿ ಮೇಲೆ 40, 50, 70, 80, 200 ಎಷ್ಟೇ ಹೋಗಲಿ ಎಲ್ಲ ಲಾಭನೇ. ಲಾಭ. ಈ ಮಾಮೂಲಿ ಕೆಲವೊಂದು ಅಂಗಡಿಗಳಲ್ಲಿ ಒಂದು 4 ಅಣಿ ಸಿಗಲ್ಲ, 8 ಅಣಿ ಸಿಗಲ್ಲ ಅಂತ ಅಂದ್ಬಿಟ್ಟು ಒಳ್ಳೊಳ್ಳೆ ಕಾರ್ನರ್ಗಳಲ್ಲಿ 4-5 ಸೈಟ್ ತೆಗ್ದಿರ್ತಾರೆ. ಏಕೆಂತಂದರೆ ಅಲ್ಲಿ ಯಾರೋ ಇಷ್ಟೇ ಲಿಮಿಟ್ಸಾಗಿ ಮಾರಬೇಕು ಅಂತೇನಿಲ್ಲ, ಅವ್ರದ್ದೇ ಆದ ಒಂದು ಲೆಕ್ಕಾಚಾರ ಲಾಭದಲ್ಲಿ ಮಾರ್ತಾರಲ್ಲ, ಅದರಿಂದ ಅವರೆಲ್ಲ ಬೇಗ ಶ್ರೀಮಂತರಾಗೋದು. ಇದು ವ್ಯವಸಾಯ ನಂಬ್ಕೊಂಡಿರೋರ ಜೀವನ ಹಂಗಲ್ಲ, ಬಜಾರ್ ಹೆಂಗೆ ನಡೀತಾ ಇರ್ತದೆ ಅದ್ರ ಮೇಲೆ ಡಿಪೆಂಡು. ಹೋದ್ರೋಯ್ತು ಆದ್ರಾಯ್ತು ಆ ಥರ. ಹೂವು ಒಂದು ದಿನಕ್ಕೆ ಇಲ್ಲಿ ನಮ್ಮ ಕಡೆ ಈಗ 3 ರೂಪಾಯಿ, ಮೊದಲು 1 ರೂಪಾಯಿ ಇತ್ತು, 2 ರೂಪಾಯಿ ಇತ್ತು, ಈಗ 3 ರೂಪಾಯಿ.
ಹ್ಞೂ
ಹಬ್ಬದಲ್ಲಿ ಹೆಚ್ಚಿಸ್ತಾರೆ, 4 ರೂಪಾಯಿ ಕೊಡೋರು ಕೊಡ್ತಾರೆ, ಗೊತ್ತಿಲ್ದಂಗೆ ಹೇಳ್ಬೇಡಿ ಅಂತ ಅಂದ್ಬಿಟ್ಟು. ಅವ್ರಿಗೇನೋ ಹೂ ಕಟ್ಟಾಗಬೇಕು. ಈಗ ನಾವೇ ಹೂವು ನಮ್ಮ ಹೂವು ಇದ್ದಾಗ ಮನೆ ಮನೆ ಸುತ್ತಿದ್ರು ಅಯ್ಯೋ ನಮಗೆ ಬೇಡ ಕಣಪ್ಪ, ಅವ್ರು ಹಾಕ್ತಾರೆ ಇವ್ರು ಹಾಕ್ತಾರೆ ಇವ್ರು ಹಾಕ್ತಾರೆ ಅವ್ರು ಹಾಕ್ತಾರೆ ಅಂತ ಅಂದ್ಬಿಟ್ಟು ಒಬ್ಬರು ಹಾಕಿಸ್ಕೊತಿರ್ಲಿಲ್ಲ, ಹೂನೇ ಹಾಕಿಸ್ಕೊತಿರ್ಲಿಲ್ಲ.
ಬೇಡ.
ನಾವು ಹೂವು ಬೆಳೀತಿದ್ದಾಗ ಬೆಳಗಾನ ಹೂ ಕಟ್ಟಬೇಕು. ಆಗೆಲ್ಲ ಟೇಪ್ ರಿಕಾರ್ಡ್ ಬರ್ತಿದ್ದೋ. ನಮ್ಮನೇಲಿ ಒಂದು ಫಿಲಿಪ್ಸ್ ವೆರೈಟಿ ತಂದಿದ್ರು, ಚಿಟ್ಟೆ ಹೂವು ಅಂತ ಬೆಳೀತಿದ್ದೋ. ಗುಳಿಗೆ ನೆಟ್ಕಂಡು ಗುಂಬದಲ್ಲಿ ನೀರು ಇಕ್ಕಂದು ಬೆಳೀತಿದ್ದು ಚಿಟ್ಟೆ ಹೂವು ಅಂತ. ಆಗ 2 ಗಂಟೆ ಗಂಟ್ಲು ಹೂ ಕಟ್ತಿದ್ರು ಎಲ್ಲ. ಯಾರ್ಯಾರು ಹೂ ಬೆಳೀತಾರೆ ಅವ್ರ ಮನೆಗೆಲ್ಲ ಹೋಗಿ ಹೂ ಕೊಟ್ಟು ಕಟ್ಟುವಂಥದ್ದು. ಈಗ ಈಗಿನ ಥರ ದುಡ್ಡು ಕೊಟ್ಟೇನೋ ಕಟ್ಟಿಸ್ತಿರ್ಲಿಲ್ಲ ಹೂನಾಗ. ಅಂದರೆ ಇವತ್ತು ನಾವು ಒಬ್ಬರ ಮನೆಗೆ ಹೋಗೋದು, ಅವ್ರು ನಮ್ಮ ಮನೆಗೆ ಬರೋರು. ನಮ್ಮ ಹೂ ಇದ್ದಾಗ ಕಾಫಿ ಟೀ ಕಾಯಿಸೋದು ಒಂದು 2-3 ಸಲ, ಕಲ್ಲಣ್ಣ ಮಲ್ಲಣ್ಣ ಒಂದು ಸ್ಟೋರಿ ಹಾಕೋದು, ಕೇಳ್ಕೊಳ್ಳೋದು,
ಯಾವ
ಟೇಪ್ ರಿಕಾರ್ಡು ಅದು ಕೇಳ್ಕೊಂಡು ಹೂ ಕಟ್ತಿದ್ದು. ಆಗ ಒಂಥರ ಲೈಫು ಒಂಥರ ಚೆನ್ನಾಗಿತ್ತು. ಚಿಟ್ಟೆ ಹೂವು ಅಂದರೆ ಅದು ಇದೇ ದಪ್ಪ ಹೂವು, ಇದೇ ದಪ್ಪ ಹೂವು ಆ ಥರ ಬೆಳೀತಿದ್ದು ಚಿಟ್ಟೆ ಹೂವನಾಗ. ಜೂಲ, ಕರ್ನಲ್ಲು, ಪಚ್ಚೆ, ಕಡೂರು ಪಚ್ಚೆ, ಜೂಲ, ಚಿಟ್ಟೆ ಈ ಥರ. ಆಮೇಕೆ ಚಾಂದಿನಿ ಬತ್ತು, ಆಮೇಕೆ ಪೇಪರ್ ಎಲ್ಲೋ, ಆಮೇಕೆ ಈಗ ಸೆಂಟು, ಈಗ ಆಲ್ಮೋಸ್ಟ್ ಆಲು ಸೆಂಟು ಪೂರ್ಣಿಮಾ ಈಗ ಜಾಸ್ತಿ ರನ್ನಿಂಗಲ್ಲಿರೋದು. ಅದು ಬಿಟ್ಟರೆ ಇನ್ನು ಚೆಂಡು, ಬಟಾನ್ಸು. ಅದಕ್ಕೆ ಮೊದಲು ಬಟಾನ್ಸ್ ಹೂವು ಬೆಳೀತಿದ್ರು. ಬಟಾನ್ಸು ಈಗ ಅಪರೂಪ ಆಗೋಗೈತೆ. ಇಲ್ಲೆಲ್ಲ ಒಂಥವು ಬೆಳೆದವ್ರೆ, ಅದ ತೋರ್ಬೇಕು ನಿಮಗೆ. ಬಟಾನ್ಸು ಬೆಳೆದವ್ರೆ, ಸಖತ್ತಾಗಿರ್ತವೆ.
ಎಲ್ಲಿ ಇಲ್ಲಿ
ಇಲ್ಲ ಚಿತ್ರನಳ್ಳಿತಾವ ಬೆಳೆದವ್ರೆ.
ಇಲ್ಲಿ
ಈಗ 3 ರೂಪಾಯಿ ಮಾಮೂಲಿ ಮಾರ್ಗೆ. 100 ಮಾರು ಕಟ್ಟಿದ್ರೆ 300 ರೂಪಾಯಿ ಆಯ್ತದೆ. ಹೂ ಚೆನ್ನಾಗಿರ್ಬೇಕು, ಹೂ ದಪ್ಪಾಗಿದ್ರೆ ಕಟ್ಟಾಕ್ಬಿಡ್ಬೋದು, ಹೂ ಸಣ್ಣ ಇದ್ರೆ ಕಷ್ಟ.
ಮೀಡಿಯಂ ಸೈಜ್ ಬೇಕಂತ ತಗೋ. ಸಣ್ಣ ಆಗಿದ್ರೆ ನಿದ್ ಬರೋದು, ಕಣ್ ತುರಿಸ್ತದೆ ಸಣ್ಣ ಆದ್ರೆ.
ಕೆಲವು ಮಾಮೂಲಿ ನಾವು ಮಾರ ಹಿಂಗೆ ನಮ್ಮ ಕೈಲಿ ಹಿಂಗೆ ಕೊಟ್ರುವೆ, ಮಾರುವಾಗ ಹಿಂಗೆ ಕೊಟ್ರುವೆ, ಅದ್ಯಾಕೆ ಹಂಗೆ ಕೊಕ್ಕರ್ಸಿ ಹಿಂಗೆ ಕೊಕ್ಕರ್ಸಿ ಸರಿಯಾಗಿ ಹಾಕು ಅಂತಾರೆ. ಆಮೇಲೆ ಏನು ಗೊತ್ತಾ, ಈ ಮಾಮೂಲಿ ರೆಗ್ಯುಲರಾಗಿ ಹೂ ಮಾರ್ತಾರಲ್ಲ ಅವ್ರು ಅಷ್ಟು ಉದ್ದ ಕೊಡೋದೇ ಇಲ್ಲ. ಸುಮ್ಮನೆ ಹಿಂಗೆ ಹಾಕ್ಬಿಟ್ಟು ಒಂದು ಮಾರು ಅಂದ್ಬಿಟ್ಟು ಕೊಟ್ಬಿಡ್ತಾರೆ, ಮುಚ್ಕೊಂಡು ತಗೊಂಡೋಗ್ತಾರೆ, ಏನು ಮಾತಾಡಿಕ್ಕಿಲ್ಲ.
ಕೊಡ್ತಾರೆ. ಇಲ್ಲ ಹಳೆಯ
ನಮ್ಮಾದ್ರೆ ಕೈ ನೋಡೋದು, ಕೈ ಕೊಕ್ಕರ್ಸ್ಬಿಟ್ಟೆ, ಅಲ್ಲಿ ಹಿಡ್ಕೊಬಿಟ್ಟೆ ಇಲ್ಲಿ ಹಿಡ್ಕೊಬಿಟ್ಟೆ ಅಂತಾರೆ ನಿಯತ್ತಾಗಿ ಮಾರ್ಕೊಡೋರ್ಗೆ.
ಅದಕ್ಕೆ ರಾಮನಗರದಲ್ಲಿ ಏನು ಮಾಡಿಸ್ತಾರೆ ಅಂತಂದರೆ, ಮಾಮೂಲಿ ದಿನ ಹಳದಿ ಹಳದಿ ಅಭ್ಯಾಸ ಇರ್ತದಲ್ಲ, ಅಂಥವ್ರ ಕೈಲಿ ಹೂವು ಅಳಿಸ್ತಾರೆ. ನಮ್ಮಂಥ ಹೊಸಬ್ರಾದರೆ ನಾವು ಮಾರು ಹೊಂಟೋಯ್ತವೆ ನಮ್ಮ ಕೈಲಿ ಮಾರು. ಅದಕ್ಕೋಸ್ಕರ ಅವರು ಅದು ಇದ್ರ ಡೈಲಿ ಮಾರ್ತಾರಲ್ಲ ಅಂಥವ್ರ ಕೈಲಿ ಮಾರಾಕ್ಸೋದು ರಾಮನಗರ ಆದರೆ. ಈ ಹಬ್ಬದಲ್ಲಿ ಏನಪ್ಪ ಅಂತಂದರೆ ಬೆಂಗಳೂರು ಕಡೆ ಹೊಂಟೋಗ್ಬೇಕು, ಒಂದು 4 ಬುತ್ತಿ ಹಾಕಿಸ್ಕೊಂಡು ಹಿಂಗೆ ಕಟ್ಸ್ಕೊಂಡು ನೀಟಾಗಿ ಬೆಂಗಳೂರು ಕಡೆ ಹೋಗ್ಬಿಟ್ಟು ಯಾವ್ದಾರ ಒಂದು ಸರ್ಕಲ್ಗಳಲ್ಲಿ ನಾವು ಬನಶಂಕರಿ ಹೋಯ್ತಿದ್ದೋ, ಸಾರಕ್ಕಿ ಬನಶಂಕರಿ ಅಲ್ಲೆಲ್ಲ ಮಾರೀವಿ. ಆ ಥರ ಆ ಏರಿಯಾಗೆ ಹೋಗ್ಬಿಟ್ಟು ಮಾರಿದ್ರೆ ಚೆನ್ನಾಗಿರ್ತದೆ ರೇಟು. ಅಲ್ಲಿ ನಮ್ಮ ಇಲ್ಲಿಗಿಂತಲೂ ರಾಮನಗರ ಮಂಡ್ಯಗಿಂತಲೂ ಬಜಾರ್ ಚೆನ್ನಾಗಿ ನಡೀತದೆ ಅಲ್ಲಿ ಸಿಟಿಗಳಲ್ಲಿ. ಇಡೀ ವರ್ಷದಲ್ಲಿ ಯಾವಾಗ ನಡೀತಿಲ್ಲ ಅಂತಂದರೆ ಹೂವಿನ ವ್ಯಾಪಾರ ಆಯುಧ ಪೂಜೆಲಿ ಅಂತೂ ಒಳ್ಳೆ ರೇಟ್ ನಡೀತದೆ. ಆಯುಧ ಪೂಜೆಲಿ
ಮನೆಗೂ ಬೇಕು, ಇದಕ್ಕೂ ಬೇಕಲ್ಲ.
ಪ್ರತಿ ಒಬ್ಬರು ತಗೊಳ್ಳೇಬೇಕು. ಕೆಲವರು ಮಾಮೂಲಿ ದೀಪಾವಳಿ ಮಾಡ್ತಾರೆ, ಇನ್ನು ಕೆಲವರು ಆಯುಧ ಪೂಜೆನ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಮಾಡೋದು. ಆಯುಧ ಪೂಜೆಲಿ ಸಿಕ್ಕಾಪಟ್ಟೆ ಹೂವು ಖಾಲಿ ಆಗುವಂಥದ್ದು.
ಆಯ್ತು.
ಮನು ಹಸಿಗೆ ಹಂಗೆ ನೀರ್ ಕೊಡ್ತೀಯ ಅಂತ.
ಹೂ ಕಟ್ಟಿಲ್ಲ ಕಟ್ಟಿಯಾ?
ಕಟ್ಕೊಂಡಿಲ್ಲ ಬರ್ತಾನೆ.
ದರ ಇಲ್ವಾ? ಹಾಂ, ದರ ಇಲ್ವಾ ಕಟ್ಟಕ್ಕೆ?
ಇಲ್ಲ, ಬರ್ತೇನೆ.
ಇದದ ಬಾ ತಗ ಬಾ, ಹಂಗೆ ಕಟ್ಬಾ ಮತ್ತೆ.
ಎಲ್ಲಿ? ತಗೋ, ಇಲ್ಲೇ ಇದೆ.
ಅಲ್ಲ ಎಲ್ಲ ಬಾ, ಎಲ್ಲ ಬಾ ಕಟ್ಟವೆ.
ಹೋಗ, ಅಲ್ಲಿಗೆ ಹೋಗ, ಅಲ್ಲಿಗೆ ತಾತನ ಬಾಗ್ಲು ತಕ ಹೋಗು.
ಎಗ್ ರೈಸ್ ಮಾಡ್ಬೇಕೀಗ. ಎಲ್ಲ ಐಟಮ್ ಎಲ್ಲನ ಕಟ್ ಮಾಡ್ಕೊಂಡು ತೋರಿಸ್ತೀನಿ ಈಗ ನೋಡಿ. ನಾ ಮೊಟ್ಟೆ ಸಾರು ಮಾಡಮ್ಮ ಅಂತಿದ್ದೆ ಚಂದ ಅಂತ ಅಂದ್ಬಿಟ್ಟು. ನಮ್ಮ ಹೆಂಡ್ತಿ ಏನೋ ಅವಳು ಯಾವಾಗಲೂ ಎಗ್ ರೈಸು ಎಗ್ ರೈಸು ಅಂತ ಇರ್ತಾಳೆ. ಎಗ್ ರೈಸ್ ಬೇಕು ಅಂತಂದ್ಲು, ಅದಕ್ಕೋಸ್ಕರ ಎಗ್ ರೈಸ್ ಮಾಡೋಕ್ಕೆಲ್ಲ ಐಟಮ್ ಎಲ್ಲ ಕಟ್ ಮಾಡ್ತಾ ಇರೋದು. ಅಂದ್ರೆ ನಾನು ಒಂದು ಸ್ವಲ್ಪ ಡಿಫರೆಂಟು ಎಗ್ ರೈಸ್ ಮಾಡೋದ್ರಲ್ಲಿ. ಮಾಮೂಲಿ ಇದಕ್ಕೆ ಎಗ್ ರೈಸ್ಗೆ ಅಲ್ಲಿ ಏನೋ ನಾವು ಎಗ್ ರೈಸ್ ತಿನ್ಬೇಕಾದ್ರೆ ಹಾಕಿರ್ತಾರೆ ಐಟಮು ಒಂದು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ಮು, ಮತ್ತು ಬೀನಿಸು ಗೀನಿಸು ಇವು ಸಣ್ಣ ಪುಟ್ಟದಾಗಿ ಅವನು ಕಟ್ ಮಾಡ್ಕೊಂಡ್ರು ನಡೀತದೆ. ಅವೆಲ್ಲನೇ ನೀಟಾಗಿ ಕಟ್ ಮಾಡಿಕೊಂಡು ಮಾಮೂಲಿ ಇಲ್ಲಿ ಸಾಯ ಸಾಸು, ವೆನಿಗರು ಅವೆರಡೂ ಇರಲ್ಲ. ಮಿಕ್ಕದ ಐಟಮ್ ಎಲ್ಲ ಹಾಕ್ಬೋದು, ಅವು ತಂದು ಮಡಿಕೊಂಡಿರಲ್ಲ. ಅವು ತಂದು ಮಡಿಕೊಂಡ್ರು ಅವೇನೋ ಅವನ್ನ ಎಲ್ಲ ಹಾಕ್ಬಾರ್ದು, ಅವೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ ಅಂತ ಅಂತಾರೆ. ವೆನಿಗರು, ಬ್ಲ್ಯಾಕ್ ಸಾಸು ಅಂತ ಬರುತ್ತಲ್ಲ, ಸಾಯ ಸಾಸು, ಇವೆಲ್ಲ ಇದ್ದರೆ ಒಂಥರ ಟೇಸ್ಟ್ ಬರುತ್ತೆ. ಆದರೂ ನಾವು ಅದನ್ನು ಹಾಕಲ್ಲ. ಆಮೇಲೆ ಮಾಮೂಲಿ ಇನ್ನು ಮೇಯ್ನು ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಇವೆಲ್ಲ ಇರಬೇಕು ಚೆಂದ. ಕೊತ್ತಂಬರಿ ಸೊಪ್ಪು ಎಲ್ಲ ಲಾಸ್ಟು, ಅದು ಯಾರ್ದೋ ತೋಟದಲ್ಲಿ ಕಿತ್ಕೊಂಬಂದಿದೆ, ಅದು ಮುಗೀತು. ಇನ್ನು ಬೀನಿಸ್ ಕಟ್ ಮಾಡ್ತಾ ಇರೋದು ಎಲ್ಲ ಸ್ಲೈಸ್ ಪೀಸ್ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಗ್ ರೈಸ್ ಮಾಡೋದು ತುಂಬ ಈಸಿ, ಏನು ಅನ್ನ ಆದರೆ ಎಗ್ ರೈಸ್ ಮಾಡೋದು ಕಷ್ಟದ್ದೇನಲ್ಲ. ಈಗ ಹೂವು ಕಟ್ಟಿದ್ವಲ್ಲ, ಹೂವು ಅಳ್ಕೊಳ್ಳೋಕ್ಕೆ ಬಂದಿರೋದು ಹುಡುಗ. ಟೋಟಲು ನಾನು ನನ್ನ ಹೆಂಡ್ತಿ ಒಂದು ಸ್ವಲ್ಪ ಸ್ವಲ್ಪ ಕಟ್ಟಿದ್ದೆ, ಒಂದು 15 ಮಾರೇನೋ ಅಂದರೆ ಅವಳು ಹಾಕಿಸ್ಕೊಂಡಿದ್ದು. ನಾನು ನಮ್ಮ ಹೂವು ಇಲ್ವಲ್ಲ ಈಗ, ನಮ್ಮ ಹೂವು ಇದ್ದರೆ ನಾನು ಸುಮಾರು ನಾನು ಮೊದಲು ಹೇಳ್ದಂಗೆ 100 ಮಾರು ಬೇಕಾದ್ರೂ ಕಟ್ತೀನಿ. 11 ಗಂಟೆಯಿಂದ ಸಂಜೆ 6 ಗಂಟೆ ಹೊತ್ತಿಗೆ 100 ಮಾರು ಹೂ ಕಟ್ಬಿಡ್ತೀನಿ. ಅವಳು ಹಾಕಿಸ್ಕೊಂಡಿದ್ದು ಒಂದು ಇಬ್ಬರಿಂದ ಒಂದು 15 ಮಾರಾಗವೆ. ಹೆಂಗೋ ಕೊನೆಗೆ ಮೊಟ್ಟೆ ತರಕಾರ ಆಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ನಾನು ಕುತ್ಕೊಂಡು ಕಟ್ಟಿದ್ದು. ಬೇರೆಯವ್ರ ಹೂವು ಈ ಸಲ ಫಸ್ಟ್ ಟೈಮ್ ನಾವು ಹೂವು ಬೆಳೆದಿಲ್ಲ. ಈ ಥರ ಮಾರು ಅಳಿಯೋದು <clears throat> ಚಿಕ್ಕದಾಗಿ ಅಳಿಬೇಕು. ನಾವು ಕಟ್ಟಿರುವಂಥದ್ದು ನಮ್ಮ ಹೂವು ಆದರೂ ಅಷ್ಟೇ, ನಾವು ಹಿಂಗೆ ಕಮ್ಮಿ ಎಳ್ಕೋಬೇಕು ಮಾರ. <clears throat> ನಾವು ಮಾರುವಾಗ ಮಾತ್ರ ಕರೆಕ್ಟಾಗಿ ಮಾರ್ಕೊಡ್ಬೇಕಾಗಿರೋದು. ಆ ಥರ ಏನಾರ ದೊಡ್ಡದಾಗಿ ಮಾರು ಎಳ್ಕೊತೀನಿ ಅಂತಂದರೆ ಹೂವನ್ನೇ ಹಾಕ್ಬಿಡಿ, ನಾವು ಕಟ್ಟಿಕ್ಕಿಲ್ಲ ಅಂತಾರೆ. ಮಾಮೂಲಿ ಚಿಕನು ಮಟನು ನಾನ್ ವೆಜ್ ಮಾಡೋದ ಜಾಗವ ಚೇಂಜ್ ಮಾಡ್ಬಿಟ್ಟೆ. ಅಲ್ಲಿ TV ಹತ್ರ ಮಾಡ್ತಿದ್ದು, ಅಲ್ಲಿ ಓಡಾಡೋಕ್ಕೆ ಸ್ವಲ್ಪ ಹಿಂಸೆ ಆಯ್ತದೆ ಅಂತ ಅಂದ್ಬಿಟ್ಟು ದನಿನ ಕೊಟ್ಟಿಗೆ ಎಮ್ಮೆ ಕಟ್ಟಾಕ್ತಿದ್ದು, ದನ ಕಟ್ಟಾಕ್ತಿದ್ದು ನಾವು ಇಲ್ಲಿಯ. ಈಗ ಇಲ್ಲಿ ಸಿಲಿಂಡ್ರು ಮಡಿಕೊಂಡು ಮಾಡ್ತಾ ಇರುವಂಥದ್ದು ಎಗ್ ರೈಸ. ಮೊದಲು ಮಾಮೂಲಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಮೊಟ್ಟೆ ಒಡ್ಕೊಂಡು ಪೆಪ್ಪರ್ ಪೌಡ್ರು ಮತ್ತು ಚಿಲ್ಲಿ ಪೌಡ್ರು ಒಂಚೂರು, ಸಾಲ್ಟು ಒಂಚೂರು ಹಾಕಬಿಟ್ಟು ಹುರ್ಕೊಬಿಡೋದು. ಹುರ್ಕೊಬಿಟ್ಟು ಮೊಟ್ಟೆನ ಎತ್ತು ಮಡಿಕೊಬಿಡೋದು. ಮೊಟ್ಟೆ ಎತ್ತು ಮಡಿಕೊಬಿಡೋದು, ನಾವು ಹುರಿದಂಥ ಮೊಟ್ಟೆನ ಎತ್ತು ಮಡಿಕೊಬಿಡುವಂಥದ್ದು ಮೊದಲು ಪ್ರೋಸೆಸ್ಸು ನಾನು ಮಾಡುವಂಥದ್ದು ಎಗ್ ರೈಸು. ಆ ಥರ ಟೈಪು ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪಗೆ ಇರಬೇಕು ಎಗ್ಗು. ನಾವು ಹುರಿಬೇಕಾದ್ರೆ ಪುಡಿಯಾಗಿರಬಾರ್ದು. ಒಟ್ಟು ನಮ್ಮ ಮನೆಗೆ ಒಂದು 5 ಮೊಟ್ಟೆ ಆದರೆ ಸಾಕು. 5 ಮೊಟ್ಟೆ ಆದರೆ 2.5 ಪಾವು ಏನೋ ಅಕ್ಕಿ ಹಾಕಿರ್ತಾಳೆ, ಅಷ್ಟು ಹಾಕಿದ್ರೆ ಸಾಕು ನಮ್ಮ ಮಟ್ಟಿಗೆ ಎಗ್ ರೈಸು. ಒಂದು 5 ಜನಕ್ಕೆ ಎಗ್ ರೈಸ್ ಆಯಿತು. ಏನೋ ಸಣ್ಣ ಮಕ್ಕಳಲ್ವ ಅವರು, ಅವ್ರೇನು ಜಾಸ್ತಿ ತಿನ್ನಲ್ಲ. ನಾವು 3 ಸೀಟು, ನಮ್ಮಪ್ಪ, ನಾನು, ನಮ್ಮ ಮಿಸ್ಸಸ್ಸು 3 ಸೀಟು. 2.5 ಪಾವು ಅಕ್ಕಿ ಆದರೆ, ಸಣ್ಣ ಅಕ್ಕಿ ಆದರೆ 2.5 ಪಾವು ಆದರೆ ಸಾಕು. 5 ಮೊಟ್ಟೆ. ಮೊದಲು ಈಗ ಹುರಿದ್ಬಿಟ್ಟು ಇದು ಎತ್ತು ಮಡಿಕೊಳ್ಳುವಂಥದ್ದು. ಮೊದಲು ಕರಿಬೇವಿನ ಸೊಪ್ಪು, ಆಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ತರಕಾರಿ ಏನು ಕಟ್ ಮಾಡ್ಕೊಂಡಿರ್ತೀವೋ ಅವು, ಪ್ರತಿಯೊಂದು ಏನು ತರಕಾರಿ ಐಟಮು ಇರುತ್ತೋ ಈರುಳ್ಳಿ ಪಾರುಳ್ಳಿ ತಮಿಂದ ಒಮ್ಮೆಗೆ ಹಾಕ್ಬಿಡೋದು. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋದು, ಎಣ್ಣೆ ಬಿಟ್ಬಿಟ್ಟು ಎಲ್ಲನೂ ಹುರ್ಕೊಳ್ಳೋದು. ಮೊದಲು ಮೊಟ್ಟೆ ಏನು ಹುರಿದಿರ್ತೀವೋ ಅದು ಎತ್ತು ಮಡಗ್ಬಿಟ್ಟಿರ್ತೀವಿ. ಈ ಥರ ಹುರ್ಕೊಬಿಟ್ಟು ಚೆನ್ನಾಗಿ ಅವೆಲ್ಲ ಬ್ರೌನ್ ಕಲರು ಈರುಳ್ಳಿ ಎಲ್ಲ ಚೆನ್ನಾಗಿ ಇದಾದಮೇಲೆ ರೈಸ್ ಹಾಕ್ಕೊಂಡು ಕಲಿಸ್ಕೊಂಥದ್ದು.
ಈ ಥರ ಎಗ್ ರೈಸು ಬೇಕಾದರೆ ಮನೆಗಳಲ್ಲಿ
ರೈಸ್ ಹಾಕ್ಬಿಟ್ಟು ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ. ಏಕೆಂತಂದರೆ ಈಗ ನಾವೆಲ್ಲರೂ ಹೊರಗಡೆ ತಿನ್ನಬೇಕು ಅಂತಂದರೆ 50 ರೂಪಾಯಿ ಕಮ್ಮಿ ಇಲ್ಲ ಎಗ್ ರೈಸು. ಡಬಲ್ ಮೊಟ್ಟೆ ಹೊಡಿಸ್ತೀನಿ ಅಂತಂದರೆ ಅದಕ್ಕೆ ಜಾಸ್ತಿ ದುಡ್ಡು. ಈಗ ಹುರ್ಕೊಂಬಿಡಿಕೊಂಡಿರುವಂಥ ಮೊಟ್ಟೆ, ಈಗೇನೋ ನಾವು ತರಕಾರಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದು, ಅದರೊಳಗೆ ಈಗ ಆ ರೈಸ್ ಹಾಕ್ಕೊಂಡಿದ್ದು, ರೈಸ್ ಮೇಲೆ ಮೊಟ್ಟೆ ಹಾಕ್ಬಿಟ್ಟು ಇದಕ್ಕೆ garam masala, chilli powder, pepper powder, ಏನಾರ ಎಣ್ಣೆ ಏನಾರ ಕಮ್ಮಿ ಆಗ್ತೈತೆ ಅಂತಂದರೆ ಈ ಮೂಮೆಂಟ್ಸಲ್ಲೂ ಎಣ್ಣೆ ಬಿಟ್ಕೊಬೋದು. ಎಣ್ಣೆ ಬಿಟ್ಕೊಂಡು ಎಗ್ ರೈಸು ಮಾಡುವಂಥದ್ದು ತುಂಬ ಚೆನ್ನಾಗಿರ್ತದೆ. ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಿ, ಹಂಗೂ ಚಿಲ್ಲಿ ಪೌಡ್ರ್ ಹಾಕೋಬೇಕು, ಇನ್ನು ಚೆನ್ನಾಗಿ ಬರಬೇಕು ಟೇಸ್ಟು ಅಂತ ಅಂದರೆ. ಇಲ್ಲಿ ತನಕ ನೋಡಿದಂಥ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಮತ್ತೊಮ್ಮೆ ಮಗದೊಮ್ಮೆ ದಸರಾ ಹಾಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು ನಿಮ್ಮ ಎಲ್ಲರಿಗೂ.